ಎಲ್ಲರಿಗೂ ನಮಸ್ಕಾರ ರೀ, Kitchen Moods ಗೆ ಸ್ವಾಗತ. ಇವತ್ತು ನಾನು ತರಕಾರಿ ಚಿತ್ರಾನ್ನ ಮಾಡಾಕತ್ತೀನಿ ರೀ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಎರಡು ದೊಡ್ಡ ಮೆಣಸಿನ್ಕಾಯಿ ತೊಗೊಂಡೀನಿ, ಎರಡು ಆಲೂಗಡ್ಡೆ ರೀ, ಎರಡು ಗಜ್ರಿ ತೊಗೊಂಡೀನಿ, ಹೂವು ಗೋಬಿ ತೊಗೊಂಡೀನಿ, ಶೇಂಗಾ ತೊಗೊಂಡೀನಿ, ಕರಿಬೇವು, ಇದು ಕರಿಬೇವು, ಕೊತ್ತಂಬರಿ, ಉಳ್ಳಾಗಡ್ಡಿ, ಹಸಿ ಶುಂಠಿ, ಒಂದು ಲಿಂಬೆಹಣ್ಣು ತೊಗೊಂಡೀನಿ. ಇದು ಇಷ್ಟನ್ನು ಎಲ್ಲ ಉದ್ದುದ್ದಕ್ಕೆ ಹೆರ್ಚ್ಕೊಂಡು ತೊಗೊಂಡೀನಿ. ಇವೆಲ್ಲಷ್ಟು ಇವಾಗ ಕುದಿಸ್ಕೊಳಮ್ರಿ. ಇದು ಒಂದು ಇದ್ರಾಗ ಹಾಕೊಳಮ್ರಿ. ಇವಾಗ ನೋಡ್ರಿ, ಇವು ಕುದ್ದಾವ್ ನೋಡ್ರಿ. ಈಗ ಸ್ಟವ್ ಆಫ್ ಮಾಡ್ತೀನಿ ರೀ. ಈಗ ನೋಡ್ರಿ, ಈ ನೀರೆಲ್ಲ ಜಾನಿಸ್ಕೊಂಡು ತರಕಾರಿ ಎಲ್ಲ ಸಪ್ರೇಟ್ ಮಾಡ್ಕೋತೀನಿ. ಇವಾಗ ಇದು ಕಡಾಯಿ ಇಟ್ಟಿನಿ ನೋಡ್ರಿ. ಈಗ ಸ್ಟವ್ ಹಚ್ಕೊಳಮ್ರಿ. ಇವಾಗ ಎಣ್ಣೆ ಹಾಕೊಳಕತ್ತೀನಿ ರೀ. ಈ ಎಣ್ಣೆ ಕಾಯ್ದದ್ರಿ. ಜೀರಿಗೆ ಸಾಸಿವೆ ಎರಡು ಹಾಕೊತೀನಿ ರೀ. ಇವಾಗ ಶೇಂಗಾ ಹಾಕೋತೀನಿ ನೋಡ್ರಿ. ಇವಾಗ ಹಸಿ ಶುಂಠಿ ಹಾಕೊಳಕತ್ತೀನಿ ರೀ. ಉಳ್ಳಾಗಡ್ಡಿ ರೀ. ನೀವು ಹಸಿ ಶುಂಠಿ ಪೇಸ್ಟ್ ಮಾಡಿನೂ ಹಾಕೋಬೋದ್ರಿ. ಇವಾಗ ಕರಿಬೇವು ಹಾಕ್ತೀನಿ ರೀ.
ಇವಾಗ ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗ್ಯದ ನೋಡ್ರಿ. ಈಗ ಇವಾಗ ಇದಕ್ಕ ಈಗೇನ್ ಎಲ್ಲ ಕಾಯಿಪಲ್ಯ ಎಲ್ಲ ಕುದಿಸ್ಕೊಂಡ್ ತಗೊಂಡಿನಲ್ರಿ, ಇವೆಲ್ಲ ಹಾಕ್ಬಿಡಮ್ರಿ. ಇದಕ್ಕ ಮಿಕ್ಸ್ ಮಾಡ್ಕೊಂಡ್ ಬಿಡಮ್ರಿ ಇದಕ್ಕ. ಇವಾಗ ಒಂದ್ ಚಮಚ ಖಾರ ತಗೊಂಡಿನ್ರಿ. ಆಮೇಲೆ ಇದು ಪಾವ್ ಭಾಜಿ ಮಸಾಲ ಅದ ರೀ, ಈ ಎರಡನ್ನು ಸೇರ್ಸಕತ್ತೀನಿ ನೋಡ್ರಿ. ಈಗ ಒಂದ್ ಸ್ವಲ್ಪ ಉಪ್ಪು ಹಾಕೋತೀನ್ರಿ. ಇದೆಲ್ಲ ಚಂದ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನಾ ಇಲ್ಲಿ ಖಾರ ಮಿಕ್ಸ್ ಮಾಡೀನ್ರಿ. ನೀವು ಬೇಕಾದ್ರ ಹಸಿ ಮೆಣಸಿನ್ಕಾಯಿನೂ ಕಟ್ ಮಾಡಿ ಹಾಕೋಬೋದ್ರಿ. ಇದೆಲ್ಲ ಚಲೋ ಮಿಕ್ಸ್ ಆಗ್ಯದ ನೋಡ್ರಿ. ಈಗ ಇದಕ್ಕ ಅನ್ನ ಮಿಕ್ಸ್ ಮಾಡಮ್ರಿ. ಅನ್ನ ನಾ ಮೊದ್ಲೇ ಮಾಡ್ಕೊಂಡ್ ಇಟ್ಕೊಂಡಿನ್ರಿ. ಇದು ಅನ್ನ ಮಾಡಿ ಇಟ್ಕೊಂಡಿನಲ್ರಿ, ಇದು ಆರ್ಯದ್ ನೋಡ್ರಿ. ಈಗ ಇದು ಮಿಕ್ಸ್ ಮಾಡ್ಕೊಳಮ್ರಿ. ನೋಡ್ರಿ ಎಷ್ಟ್ ಚಂದ ಕಲರ್ಫುಲ್ ಆಗ್ಬಿಟ್ಟದ್ರಿ. ರೆಡ್, ಗ್ರೀನ್, ವೈಟ್. ಮಕ್ಕಳು ಇಷ್ಟಪಟ್ಟು ತಿಂತಾವ್ರಿ. ಈ ಕಾಯಿಪಲ್ಯ ಎಲ್ಲ ತಿನ್ನಲ್ಲಲ್ರಿ, ಈ ತರ ಮಾಡ್ಕೊಟ್ರ ಇಷ್ಟಪಟ್ಟು ತಿಂತಾವ್ರಿ ಮಕ್ಕಳು. ಇವಾಗ ಇದಕ್ಕ ಕೊತ್ತಂಬರಿ ಮಿಕ್ಸ್ ಮಾಡ್ತೀನಿ ನೋಡ್ರಿ. ಲಿಂಬಿಕೆ ಹಾಕ್ತೀನಿ ರೀ.
ಇವಾಗ ಇದು ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ. ಇದು ಇವಾಗ ಆಗ್ಯದ ನೋಡ್ರಿ. ನೋಡಿ, ತರಕಾರಿ ಚಿತ್ರಾನ್ನ ರೆಡಿ ಆಗಿದೆ. ಇದೇ ತರ ನೀವು ಮಾಡ್ಕೊಂಡ್ ನೋಡ್ರಿ, ಕಮೆಂಟ್ಸ್ನಾಗ ಹೇಳ್ರಿ ಹೆಂಗಾಗ್ಯದ ಅಂತಂದ್ರಿ.